ನಮಸ್ಕಾರ ಗೆಳೆಯರೇ, ಯಾರಿಗೆ ಭಾರತದ ಕ್ಷಿಪಣಿಗಳು ಪಾಶ್ಚಿಮಾತ್ಯ ದೇಶಗಳ ಕ್ಷಿಪಣಿಗಳಿಂದ ಹಿಂದಿವೆ ಅಂತ ಅನಿಸ್ತಾ ಇದೆಯೋ ಈ ಸುದ್ದಿ ಅವರ ಕಣ್ಣು ತೆರೆಸುತ್ತದೆ. ಭಾರತ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅಮೆರಿಕ ಮತ್ತು ಬ್ರಿಟನ್ ಅಂತ ದೇಶಗಳಿಗೂ ಕಷ್ಟಕರವಾದ ಒಂದು ದೊಡ್ಡ ಸಾಧನೆಯನ್ನು ಮಾಡಿದೆ. ಸೊ ಈಗ ಭಾರತದ ಶಸ್ತ್ರಾಸ್ತ್ರಗಳ ಬಗ್ಗೆ ನಕಾರಾತ್ಮಕ ಅಭಿಪ್ರಾಯಗಳನ್ನು ಹೊಂದಿರುವವರು ತಮ್ಮ ಮಾಹಿತಿಯನ್ನ ಅಪ್ಡೇಟ್ ಮಾಡಿಕೊಳ್ಳಬೇಕು. ಗೆಳೆಯರೇ, ಯುರೋಪಿಯನ್ನ ಪ್ರಮುಖ ರಕ್ಷಣಾ ಕಂಪನಿಯಾದ M B D A ಯುರೋಪಿಗೆ ಅತ್ಯುತ್ತಮ ಕ್ಷಿಪಣಿಗಳು ಮತ್ತು ರಕ್ಷಣಾ ವ್ಯವಸ್ಥೆಗಳನ್ನು ತಯಾರಿಸುತ್ತದೆ. ಈ ಕಂಪನಿಯು common anti air modular missile system ಅನ್ನು ಕ್ಷಿಪಣಿ ವ್ಯವಸ್ಥೆಯನ್ನ ಅಭಿವೃದ್ಧಿಪಡಿಸಿದೆ. ಬ್ರಿಟನ್ ಈ ಸಿಸ್ಟಮ್ ಅನ್ನ ಸ್ಕೈ ಸೇವರ್ ಅಂತಾನೂ ಕರೆಯುತ್ತದೆ. M B D A ಕಂಪನಿಯು ತಮ್ಮ ಸ್ಕೈ ಸೇವರ್ ಸಿಸ್ಟಮು ವಿಶ್ವದಲ್ಲಿಯೇ ಅತ್ಯಂತ ವೇಗದ ಪ್ರತಿಕ್ರಿಯೆ ನೀಡುವ ಕ್ಷಿಪಣಿ ವ್ಯವಸ್ಥೆ ಅಂತ ಹೇಳಿಕೊಂಡಿತ್ತು ಹಾಗೂ ಇದು ಸತ್ಯವೂ ಕೂಡ ಆಗಿತ್ತು. ಆದರೆ ಈಗ ಭಾರತದ ಒಂದು ಕ್ಷಿಪಣಿ ಈ ಮಾತನ್ನು ಸುಳ್ಳು ಮಾಡಿದೆ. ಭಾರತದ quick reaction surface to air missile Q R SAM ಅಂದರೆ ತ್ವರಿತ ಪ್ರತಿಕ್ರಿಯೆ ನೀಡುವ ಮೇಲ್ಮೈಯಿಂದ ಆಕಾಶಕ್ಕೆ ಚಿಮ್ಮುವ ಕ್ಷಿಪಣಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬ್ರಿಟನ್ನ ಸ್ಕೈ ಸೇವರ್ ಅನ್ನ ಮೀರಿಸಿದೆ. ಹಾಗೂ ಇದು ನಿಜಕ್ಕೂ ಆಶ್ಚರ್ಯಕರ ಸಂಗತಿ. ಯಾಕಂದ್ರೆ ಗೆಳೆಯರೆ, ಭಾರತದ QRSAM ಕ್ಷಿಪಣಿ ವ್ಯವಸ್ಥೆಯು ಗಾಳಿಯಲ್ಲಿ ಚಲಿಸುತ್ತಿರುವ ಟೆನ್ನಿಸ್ ಬಾಲ್ನಷ್ಟು ಸಣ್ಣ ವಸ್ತುವನ್ನು ಕೂಡ ತಡೆದು ನಿಲ್ಲಿಸುವ ಸಾಮರ್ಥ್ಯವನ್ನು ಹೊಂದಿದೆ ಅನ್ನೋದು ಬಹಿರಂಗವಾಗಿದೆ. ಈ ತಂತ್ರಜ್ಞಾನದ ಯಶಸ್ಸಿನ ಮುಂದೆ ಅಮೆರಿಕ ಮತ್ತು ಬ್ರಿಟನ್ ಅಂತ ದೇಶಗಳು ಕೂಡ ನಿಲ್ಲೋದಿಲ್ಲ. ಗೆಳೆಯರೆ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ M B D A ಕಂಪನಿಯು ಭಾರತದೊಂದಿಗೆ ದೊಡ್ಡ ವ್ಯವಹಾರಗಳನ್ನು ಮಾಡಿಕೊಳ್ಳುವುದಕ್ಕಾಗಿ ಬಯಸಿತ್ತು. ಯಾಕಂದ್ರೆ ಅವರ ಹತ್ತಿರ ಈ ತಂತ್ರಜ್ಞಾನ ಇತ್ತು ಮತ್ತು ಭಾರತಕ್ಕೆ ಅದರ ಅವಶ್ಯಕತೆ ಕೂಡ ಇತ್ತು. ಆದರೆ ಈಗ ಎರಡ್ ಸಾವಿರದ ಇಪ್ಪತ್ತೈದರ ವೇಳೆಗೆ ಈ ಪರಿಸ್ಥಿತಿ ಸಂಪೂರ್ಣವಾಗಿ ಬದಲಾಗಿದೆ. ಯಾಕಂದ್ರೆ ಈಗ ಭಾರತದ ಹತ್ತಿರ M B D A offer ಮಾಡಿದ ಆ ಎಲ್ಲಾ ತಂತ್ರಜ್ಞಾನಗಳು ಇವೆ. ಪ್ರಸ್ತುತ ಕ್ಷಿಪಣಿ ತಂತ್ರಜ್ಞಾನದ ವಿಷಯದಲ್ಲಿ ಭಾರತವು ಪಾಶ್ಚಿಮಾತ್ಯ ದೇಶಗಳಿಗೆ ಸಮನಾಗಿ ಸ್ಪರ್ಧಿಸುತ್ತಿದೆ. ಹಾಗಾಗಿ ಈಗ ಪಶ್ಚಿಮದ ದೇಶಗಳು ತಂತ್ರಜ್ಞಾನದಲ್ಲಿ ಮುಂದಿಲ್ಲ, ಬದಲಾಗಿ ಅವರು ಪ್ರೊಡಕ್ಷನ್ ಕೆಪಾಸಿಟಿ ಮತ್ತು ಸಪ್ಲೈ ಚೈನಲ್ಲಿ ಮುಂದಿವೆ. ಆದರೆ ಭಾರತವು ಈಗ ತನ್ನ ಪ್ರೊಡಕ್ಷನ್ ಕೆಪಾಸಿಟಿಯನ್ನು ಬಲಪಡಿಸಿದ್ರೆ ಅದು ಪಶ್ಚಿಮದ ದೇಶಗಳಿಗೆ ದೊಡ್ಡ ಸ್ಪರ್ಧೆ ನೀಡಲಿದೆ. ಸೊ ಇದರಿಂದಾಗಿಯೇ ಗೆಳೆಯರೆ, ಈ M B D A company ಕೂಡ ಈಗ ಭಾರತದ ಬಗ್ಗೆ ಚಿಂತಿಸುತ್ತಿದೆ. ಗೆಳೆಯರೆ, ಈ ಬೆಳವಣಿಗೆಗಳು ಭಾರತದ ರಕ್ಷಣಾ ಕ್ಷೇತ್ರದಲ್ಲಿ ಕ್ರಾಂತಿಯನ್ನ ಸೂಚಿಸುತ್ತವೆ. ಈಗ ಭಾರತದ ಹತ್ತಿರ ರಕ್ಷಣಾ ತಂತ್ರಜ್ಞಾನದಲ್ಲಿ ಸ್ವಾವಲಂಬಿಯಾಗಿ ಬೆಳೆಯುವ ಸಾಮರ್ಥ್ಯವಿದೆ ಹಾಗೂ ಮುಂದಿನ ದಿನಗಳಲ್ಲಿ ನಾವು ಇನ್ನೂ ದೊಡ್ಡ ಸಾಧನೆಗಳನ್ನು ಕೂಡ ನಿರೀಕ್ಷಿಸಬಹುದು. ಗೆಳೆಯರೇ, ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.